ಮನೆಗೆ ನನ್ನಂಥ ಒಬ್ಬ ಬ್ರಿಲಿಯಂಟ್ ಮಗಳಿದ್ರೆ ಸಾಕು, ಓಕೆನಾ? ಏನಿದು ಬ್ರಿಲಿಯಂಟು ಅಂತಿದ್ದಾಳಾ? ಮುಂದೆ ನೋಡಿ ಏನು ಅವಾಂತರ ಮಾಡಿದ್ದೀನಿ ಇವತ್ತು ಅಂತ. ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಅಮಾವಾಸ್ಯೆ, ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆಲ್ಮೋಸ್ಟ್ ಎಲ್ಲ ಪೂಜೆನೂ ಮುಗಿಸ್ಕೊಂಡು ಬೆಳಗ್ಗೆನೇ ಉಪ್ಪಿನ ದೀಪನೂ ಹಚ್ಚಿದೆ. ಮನೇನೂ ನೀಟಾಗಿ ಇಟ್ಟಿದ್ದೀನಿ, ವರ್ಷಮ್ಮನೂ ಇಲ್ಲ. ಪೂಜೆನ ಮುಗಿಸ್ಕೊಂಡು ಸಂಜೆ ಪೂಜೆನೂ ಆಯಿತು. ಮತ್ತು ಹಾಗೆ ಸಾಂಬ್ರಾಣಿ ಮತ್ತು ಬಿಳಿ ಸಾಸಿವೆ ಹಾಕಿ ಮನೆಗೆಲ್ಲ ಧೂಪ ಹಾಕಿದೆ. ಎಲ್ಲ ಮುಗಿಸ್ಕೊಂಡೆ. ಹಾಗೆ ಸಂಜೆಗೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಲ್ಮೋಸ್ಟು ವರ್ಷಮ್ಮ ಇವತ್ತು ಶನಿಮಾತ್ಮನ ದೇವಸ್ಥಾನದಲ್ಲಿ ಎಳ್ಳು ದೀಪ ಹಚ್ಚಬೇಕು ಅಂತಂದ್ಬಿಟ್ಟು ಹಾಗೆ ಬಂದು ಬಂದು ದೀಪ ಹಚ್ಚಿ ಮತ್ತೆ ಅಮ್ಮನ ಮನೆಗೆ ಹೋದ್ಲು. ನಮ್ಮ ಅಮ್ಮನ ಮನೆ ಇಲ್ಲೇ ಹತ್ರ ಇರೋದು, ಅಮ್ಮನ ಮನೆಗೆ ಹೋದ್ಲು ಅವಳು. ಮತ್ತು ಹಾಗೆ ಸಂಜೆ ಬಂದು ಹಾಲು ಖೀರು ಮಾಡಿದ್ದೆ. ಆಲ್ಮೋಸ್ಟ್ ನಾನೇನು ಸ್ವೀಟ್ ತಿನ್ನಲ್ಲ, ವರ್ಷಮ್ಮಂಗೋಸ್ಕರನ ಮತ್ತೆ ಮಾಡಿದೆ. ಅಮ್ಮನಿಗೂ ಇಷ್ಟ ಸ್ವೀಟ್ ಅಂದರೆ. ನಮ್ಮ ನಾನು ನಮ್ಮ ಮನೆಯವ್ರು ತಿನ್ನಲ್ಲ ಸ್ವೀಟ್ ಜಾಸ್ತಿ. ಹಾಗಾಗಿ ಏನು ಮಾಡಿದೆ, ಅವಳಿಗೆ ಮಾಡಿ ಕೊಟ್ಟು ಕಳಿಸ್ದೆ. ಆಲ್ಮೋಸ್ಟ್ ಎಲ್ಲ ಇಟ್ಕೊಂಡು ಸ್ವಲ್ಪ ಇಟ್ಕೊಂಡು ಇನ್ನೆಲ್ಲನೂ ಅವ್ರಿಗೆ ಕೊಟ್ಟು ಕಳಿಸ್ದೆ. ಹಾಗೆ ಏನು ಮಾಡೋಣ ಅಂದ್ಕೊಂಡೆ. ಹಂಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಬರ್ತೀನಿ ಅಂತ. ಅದಕ್ಕೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಲ್ಮೋಸ್ಟು ಚಪಾತಿ ಮಾಡೋಣ ಅಂದರೆ ಲೇಟ್ ಆಗ್ತಿದೆ, ಸೋಂಬೇರಿತನ. ಈಗ ಯಾರು ಚಪಾತಿ ಒತ್ತುತ್ತಾರೆ ಅಂತ. ಎಂಥ ಎಡವಟ್ಟು ಇವಾಗ ಮಾಡಿದ್ದೀನಿ ಅಂದರೆ, ನನ್ನಂಥ ಒಬ್ಬ ಮಗಳು ಮನೆಗೊಬ್ಬಳು ಮಗಳು ಬೇಕು. ಎಂಥ ಬ್ರಿಲಿಯಂಟು ಅಂದರೆ ನಿಮ್ಮಲ್ಲಿರೋ ಯಾವ ಬ್ರಿಲಿಯಂಟ್ ಇಲ್ಲ, ಆ ಥರ ಬ್ರಿಲಿಯಂಟ್ ಅಂತಾರೆ ಅವಳಿಗೆ. ಏನಾಗಿದೆ ಅಂತ ಅದು ಏನು ಅಂತ ಹೇಳ್ತೀನಿ. ಬಟಾಣಿ ನೆನೆ ಹಾಕಿದ್ದಿಲ್ಲ ಬಾತಿಗೆ. ನನಗೆ ಬಟಾಣಿ ಇದ್ರೇ ಬಾತು ಪಲಾವು ಇಷ್ಟ ಆಗೋದು, ಬಟಾಣಿ ಇಲ್ಲ ಅಂದರೆ ಇಷ್ಟ ಆಗೋಲ್ಲ. ಏನು ಎಡವಟ್ಟು ಮಾಡಿದೆ ಗೊತ್ತಾ? ನೋಡೋಣ ಅಂತ ಟ್ರೈ ಮಾಡೋಣ ಅಂದ್ಬಿಟ್ಟು ಬಟಾಣಿನ ಹಾಗೇ ನೀರಿಗೆ ಹಾಕಿ, ನೆನೆಹಾಕಿಲ್ಲ, ಹಾಗೆ ನೀರಿಗೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಇಪ್ಪತ್ತು ವಿಷಿಲ್ ಹಾಕಿಸ್ದೆ. ಇಪ್ಪತ್ತು ವಿಷಿಲ್ ಹಾಕಿದ್ರೂ ಬಟಾಣಿ ಬೇಯಲಿಲ್ಲ. ನನ್ನ ಒಂದು ಬಟಾಣಿ ಅದಕ್ಕೆ ಹೇಳಿದೆ, ನನ್ನಂಥ ಮಗಳು ಪ್ರತಿಯೊಂದು ಮನೇಲೂ ಬೇಕು. ಬುದ್ಧಿವಂತೆ, ಗ್ರೇಟ್. ಇಲ್ಲಿ ನೋಡಿ ಬಟಾಣಿ ಕತೆ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಮಿನಿಮಮ್ಮು ಮಿನಿಮಮ್ ಎಷ್ಟು ವಿಷಿಲ್ ಹಾಕ್ಸಿದ್ದೀನಿ ಅಂದರೆ ಸತತ ಇಪ್ಪತ್ತೈದು ವಿಷಿಲ್ ಹಾಕ್ಸಿದ್ದೀನಿ. ಆದ್ರೂ ಬಟಾಣಿ ಬೆಂದಿಲ್ಲ. ಏನು ಮಾಡೋದು ಇವಾಗ? ಆದರೂ ನನಗೆ ಬಟ್ ಬಟಾಣಿನಿ ಇದಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಬಟಾಣಿ ಇದ್ರೇ ಬಾತು ಅಂತ ಟೇಸ್ಟ್ ಇರೋದು. ಮತ್ತು ಅವರೆಕಾಯಿ ಅಂತೂ ತಿನ್ನೋಂಗಿಲ್ಲ. ಯಾಕೆ ಅಂದರೆ ದೇವಸ್ಥಾನದಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅವರೆಕಾಯಿ ತಿನ್ನೋಂಗಿಲ್ಲ ನನ್ನ ಪಾಡು. ಅದಕ್ಕೆ ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಹಾಗೆ ಒಂದು ಬಾತ್ ಮಾಡ್ಕೋತಾ ಇದ್ದೀನಿ. ತರಕಾರಿ ಇತ್ತು, ತರಕಾರಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೆ. ಆಲ್ಮೋಸ್ಟ್ ಇದ್ರ ರೆಸಿಪಿ ತೋರಿಸಿದ್ದೀನಿ, ಮತ್ತೆ ಅದಂತೆ ಅದೇ ರೆಸಿಪಿ ತೋರಿಸ್ಬಾರ್ದು.
ಅದಕ್ಕೆ ತರಕಾರಿ ಮತ್ತು ಹೂಕೋಸೆಲ್ಲ ಇತ್ತು, ಅದಕ್ಕೆಲ್ಲ ಒಂದೊಂದು ಚೂರು ಇತ್ತು, ಅದಕ್ಕೆ ಎಲ್ಲನೂ ಹಾಕ್ಬಿಟ್ಟು ಮತ್ತು ಹಾಗೆ ಇದು ಮತ್ತು ಮೆಂತ್ಯ ಇತ್ತು, ಎಲ್ಲನೂ ಹಾಕ್ಬಿಟ್ಟು ಹಾಗೆ ಇಲ್ಲಿ ಮಸಾಲೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೆಳಿಗ್ಗೆ ಬಂದು ಮತ್ತು ಸಂಜೆ ಐದು ಗಂಟೆಯಲ್ಲಿ ಹಾಲು ಖೀರು ಮಾಡಿದ್ದೆ. ಇದಿಷ್ಟು ಮಿಕ್ಸ್ಕೊಂಡಿದ್ದೀನಿ ಸಾಕು ಅಂತ. ಅದು ಬೇಜ ಇಷ್ಟ ಆದರೆ ತಿನ್ನಲಿಕ್ಕಷ್ಟು, ಇಲ್ಲ ಅಂದರೆ ವರ್ಷಮ್ಮ ಬೆಳಿಗ್ಗೆ ತಿಂತಾಳೆ ಬಿಸಿ ಮಾಡಿಕೊಟ್ರೆ. ನನಗೆ ಇಷ್ಟ ಆಗಿರೋದೇನು ಅಂದರೆ ಇಲ್ಲಿ ನೋಡಿ, ನನಗಿಷ್ಟ ಆಗಿರೋದು ನಾನು ಐದು ಗಂಟೆಲಿ ಮಾಡ್ಕೊಂಡಿದ್ದು ಒಗ್ಗರಣೆ ಪುರಿ. ನನಗೆ ಪುರಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಒಗ್ಗರಣೆ ಪುರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾರಿಗಿಷ್ಟ ಹೇಳಿ ಒಗ್ಗರಣೆ ಪುರಿ? ಪ್ರತಿಯೊಬ್ಬರಿಗೂ ಒಗ್ಗರಣೆ ಪುರಿ ಅಂದರೆ ತುಂಬಾ ಇಷ್ಟ. ನಾನಿವಾಗ ಬಾತ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋತೀನಿ ಬನ್ನಿ. ಆದರೂ ನನ್ನಂಥ ಮಗಳು ಎಲ್ಲೂ ಯಾರು ಸೆಸ್ ಒಂಥರ ವಿಚಿತ್ರ ಕ್ಯಾರೆಕ್ಟ್ರು ನಂದು. ಬನ್ನಿ ಬಾತ್ ಮಾಡಿಬಿಡ್ತೀನಿ ಫಸ್ಟು. ನೋಡ್ರಪ್ಪ ನನ್ನ ಬಟಾಣಿ ಕತೆ ಏನಾಗಿದೆ ಅಂತ. ಒಂದೊಂದು ಟೈಮಲ್ಲಿ ಅತಿ ಬುದ್ಧಿವಂತೆ ಥರ ಆಡ್ತೀನಿ ನಾನು. ಅದೇನೋ ನಾ ಯಾರು ಮಾಡ್ದಿರೋದು ನಾನು ಮಾಡ್ಬೋದೇನೋ ಅನ್ನೋ ಒಂದು ಒಂದು ಲೆಕ್ಕಾಚಾರಕ್ಕೆ ಹೋಗ್ತೀನಿ, ಎಡವಟ್ಟು ಮಾಡ್ಕೊಳ್ಳೋದು. ಯಾರು ಅಂದರೆ ಅಶ್ವಿನಿ. ನೋಡಿ ಇವಾಗ ಮಾಡಿದ್ದೀನಿ ಎಡವಟ್ಟು. ನೆನೆ ಹಾಕದಂತೆ ಹೇಗಿದಂತೆ ಹುಳ್ಳಿಕಾಳು, ತರಣಿಕಾಳು ಈ ಥರ ಕಾಳು ಅಂತ ತಿಳ್ಕೊಂಡು ಹೋಗಿ ಬರಾಬರಿ ಒಂದು ಹತ್ತು ಇಪ್ಪತ್ತು ವಿಶಿಲ್ ಹಾಕ್ಸಿದ್ದೀನಿ. ಇಪ್ಪತ್ತು ವಿಶಿಲ್ ಹಾಕಿದ್ರು ಹೇಗೆ ಆಗಿದೆ ನೋಡಿ. ಹ್ಞೂ ಈ ಥರ ಎಡವಟ್ಟು ನೀವು ಯಾರಾದರೂ ಮಾಡಿದ್ದೀರಾ? ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನನಗೆ ನಮ್ಮಮ್ಮ ಇವೆಲ್ಲ ನೋಡ್ಬಿಟ್ರಂತೂ ನನ್ನ ಮಗಳು ಬ್ರಿಲಿಯಂಟ್ ಮಗಳು, ಅದ್ಭುತವಾದ ಮಗಳು ಅನ್ಕೋತಾರೆ. ಹಾಂ, ನಮ್ಮ ಮನೇಲೆಲ್ಲ ಹೇಳಿದ್ರೆ ಬಿದ್ದು ಬಿದ್ದು ಮುಗಿಯೋಕೆ ಸ್ಟಾರ್ಟ್ತಾರೆ, ಹಾಂ ಬುದ್ಧಿವಂತೆ ನೀನು, ಸಿಕ್ಕಾಪಟ್ಟೆ ಬುದ್ಧಿವಂತೆ ನೀನು ಅಂತ. ಫ್ರೆಂಡ್ಸ್ ಹಾಗೆ ಬಂದು ರೆಡಿ ಆಗ್ತಾಯಿದೆ. ಸ್ವಲ್ಪ ಚೆನ್ನಾಗಿ ತಳ ಎಲ್ಲ ಹಿಡಿಬೇಕು. ಒಂದು ಕೂಗು ವಿಶಿಲ್ ಕೂಗು ಹಾಕ್ಬಿಟ್ರೆ ಬಾತ್ ರೆಡಿ ಆಯಿತು ಸಂಜೆದು. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ಯಾರೂ ನಗಾಡ್ಬಿಡಿ ಆಯಿತಾ, ನಗಾಡ್ಬಿಡಿ, ನನಗೆ ನಗು ಬರ್ತೈತೆ ಈ ಥರ ಒಂದು ಮಾಡ್ಬೋದಾ ಅಂತ ಅಂದ್ಕೊಂಡು.
ಫ್ರೆಂಡ್ಸ್, ಹಾಗೆ ಪಲಾವ್ ರೆಡಿ ಆಯಿತು. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಮೆಣಸಿನ್ಕಾಯಿ ಬಜ್ಜಿ, ಮೊಸರು ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಹಾಂ, ಮೊಸರು ಬಜ್ಜಿ ನಾನು ಮಾಡಲಿಲ್ಲ, ಹಾಗೆ ಮೊಸರು ಇಟ್ಕೊಂಡೆ, ಸಾಕಲ್ಲ ಒಂದು ಟೈಮ್ಗೆ ಅಂತ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.